ಮೊಬೈಲ್ ತ್ಯಜಿಸಿ ಸೋಷಿಯಲ್ ಮೀಡಿಯಾ ದೂರ ಮಾಡಿ, ಓದಿನ ಕಡೆ ಹೆಚ್ಚು ಗಮನ ಹರಿಸಿ: ನವೀನ್ ಕಿರಣ್. ವಿದ್ಯಾರ್ಥಿಗಳು ಕೇವಲ ಇಂಜಿನಿಯರಿಂಗ್, ವೈದ್ಯರ ಹುದ್ದೆಗಳ ಕನಸನ್ನಷ್ಟೇ ಕಾಣಬೇಡಿ. ಅದರ ಹೊರತಾಗಿಯೂ ಎಷ್ಟೋ ಉದ್ಯೋಗಗಳು ಲಭ್ಯ ಇವೆ, ಅದಕ್ಕೂ ಪ್ರಯತ್ನ ಮಾಡಿ. ಆಗ ನಿಮ್ಮ ಬದುಕು ಹಸನಾಗುತ್ತದೆ. ಆದರೆ ಉದ್ಯೋಗ ಆಯ್ಕೆ ಮಾಡುವಾಗ ಎಚ್ಚರಿಕೆಯಿಂದ ಆಯ್ಕೆ ಮಾಡಿ ಎಂದು ಕೆವಿ ಮತ್ತು ಪಂಚಗಿರಿ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷ ನವೀನ್ ಕಿರಣ್ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಸಮಾನ ಮನಸ್ಕರ ಪ್ರಕೃತಿ ಸಂರಕ್ಷಣಾ ವೇದಿಕೆ ಹಾಗೂ ಸೋನೋ ವಿಷನ್ ಈಟೋಸ್ ಟೆಕ್ನಿಕಲ್ ಸರ್ವಿಸ್ ಸೆಂಟರ್ನಿಂದ ಚಿಕ್ಕಬಳ್ಳಾಪುರ ತಾಲೂಕಿನ ನಂದಿ ಸರ್ಕಾರಿ ಪ್ರೌಢಶಾಲೆಗೆ ಉಚಿತ ಕಂಪ್ಯೂಟರ್ ವಿತರಣಾ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಇದೇ ಕಾರ್ಯಕ್ರಮದ ವೇದಿಕೆಯಲ್ಲಿ ಸಮಾನ ಮನಸ್ಕರ ಪ್ರಕೃತಿ ಸಂರಕ್ಷಣಾ ವೇದಿಕೆಯಿಂದ ರಕ್ತದಾನ ಶಿಬಿರದಲ್ಲಿ ಕರ್ನಾಟಕ ಬುಕ್ ಆಫ್ ರೆಕಾರ್ಡ್, ಭಾರತೀಯ ಬುಕ್ ಆಫ್ ರೆಕಾರ್ಡ್ ಅವಾರ್ಡ್ ಪಡೆದ ಕೆವಿ ಮತ್ತು ಪಂಚಗಿರಿ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷ ಕೆವಿ ನವೀನ್ ಕಿರಣ್ ಮಾತನಾಡಿದರು. ವಿದ್ಯಾರ್ಥಿಗಳು ಸೋಷಿಯಲ್ ಮೀಡಿಯಾದತ್ತ ಆಕರ್ಷಣೆ ಹೆಚ್ಚಾಗುತ್ತಿದೆ. ಇದರಿಂದ ನಿಮ್ಮ ಕಲಿಕಾ ಶಕ್ತಿ ಕಡಿಮೆಯಾಗುತ್ತಿದೆ. ಅದನ್ನು ಕಡಿಮೆ ಮಾಡಿ ಎಂದು ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದ ಅವರು, ಈಗಿನ ಯುವ ಪೀಳಿಗೆಯನ್ನು ಪೋಷಕರು ಕೇವಲ ಇಂಜಿನಿಯರಿಂಗ್ ಮತ್ತು ಮೆಡಿಕಲ್ ಓದಿಸಬೇಕೆಂಬ ಹಂಬಲವನ್ನು ಹೊಂದಿದ್ದು, ಅದನ್ನು ಹೊರತುಪಡಿಸಿಯೂ ಉದ್ಯೋಗ ಅವಕಾಶಗಳನ್ನು ಹುಡುಕಿಕೊಳ್ಳಬಹುದು ಎಂಬುದನ್ನು ತಿಳಿಯಬೇಕು.
Whoever have made this possible and recognized this institute and extended your support to them. Thank you, thank you very much, ma'am. ಸಾಮಾನ್ಯವಾಗಿ ನಾನು ನೋಡ್ತೇನೆ, ನಮ್ಮ ಸಂಸ್ಥೆಗಳಲ್ಲೂ ಸಹ ಅನೇಕ ಕನ್ನಡ ಮಾಧ್ಯಮ ಶಾಲೆಗಳಲ್ಲಿ ಇವತ್ತು ಕಂಪ್ಯೂಟರ್ ಇರ್ತದೆ. ಆದರೆ ಇದನ್ನು ನಿಮಗೆ ಕಲಿಸ್ಕೊಡೋದು ಯಾರು? ಸೊ ಇದರ ಬಗ್ಗೆ ನಿಮ್ಗೆ ಏನಾದ್ರು ಗೊತ್ತಿರಬೇಕಲ್ಲ. ಇವತ್ತು ಕಂಪ್ಯೂಟರ್ ಏನೋ ಪಾಪ ನಮ್ಮ ನಾರಾಯಣ ಸೋಮಣ್ಣರವರು, ರಾಮಣ್ಣರವರು, ನಮ್ಮ ಅಬೀರವರು ಎಲ್ಲರೂ ಸೇರಿ ಸೋನೋ ವಿಷನ್ ಸಂಸ್ಥೆ ಮುಖಾಂತರ ನಿಮಗೆ ಕಂಪ್ಯೂಟರ್ ಏನೋ ತಂದು ಕೊಟ್ಟಿದ್ದಾರೆ. ಅದನ್ನ ಹೇಗೆ ಉಪಯೋಗಿಸ್ತೀರಿ ನೀವು, ಏನು ಉಪಯೋಗಿಸ್ತೀರಿ ನೀವು, ಅದನ್ನ ನಿಮಗೆ ತಿಳಿಸ್ಕೊಡಕ್ಕೆ ಯಾರಾದ್ರೂ ಬೇಕಲ್ಲ.
ನಂದಿ ಸರ್ಕಾರಿ ಪ್ರೌಢಶಾಲೆಗಳಿಗೆ ಕೊಠಡಿಗಳ ನಿರ್ಮಾಣಕ್ಕೆ ಸಂಸದರ ನಿಧಿಯಿಂದ ಕೊಡಿಸಲು ಪ್ರಯತ್ನ ಪಡುತ್ತೇನೆ. ಇನ್ನು ಇಂದು ಶಾಲೆಗೆ ನೀಡಿರುವ ಕಂಪ್ಯೂಟರ್ ಕಲಿಸಿಕೊಡಲು ನಮ್ಮ ಸಂಸ್ಥೆಯಿಂದ ವಾರಕ್ಕೆ ಎರಡು ದಿನ ಶಿಕ್ಷಕರೊಬ್ಬರನ್ನ ನಿಯೋಜನೆ ಮಾಡಿಕೊಡುವೆ ಎಂದು ಭರವಸೆ ನೀಡಿದರು. ಇನ್ನು ಇದೇ ವೇಳೆ ಸೋನೋವಿಷನ್ ಈಟೋಸ್ ಟೆಕ್ನಿಕಲ್ ಸರ್ವಿಸ್ ಪ್ರೈವೇಟ್ ಲಿಮಿಟೆಡ್ನ ಕಂಪನಿ ಎಚ್ಆರ್ ಮ್ಯಾನೇಜರ್ ಮಮಿತಾ ಮಾತನಾಡಿ, ನಾನು ಮೂಲತಃ ಆಸಾಂನವಳಾದರೂ ಬೆಂಗಳೂರು ವಾತಾವರಣ ನನಗೆ ಇಷ್ಟವಾಗಿದೆ. ತಿಂಗಳಿಗೊಮ್ಮೆ ಆದರೂ ಚಿಕ್ಕಬಳ್ಳಾಪುರದತ್ತ ಧಾವಿಸಿ ಇಲ್ಲಿನ ನಂದಿ ಬೆಟ್ಟ, ಈಶಾ ಪ್ರವಾಸಿ ತಾಣಗಳಿಗೆ ಭೇಟಿ ನೀಡುತ್ತೇನೆ. ನಮ್ಮ ಸಂಸ್ಥೆ ನಿಮಗೆ ನೀಡಿದ ಕಂಪ್ಯೂಟರ್ ಬಳಕೆಯಾಗಬೇಕು. ಅದಕ್ಕೆ ಕಲಿಸಲು ಬೇಕಾದ ಉಪಕರಣಗಳನ್ನು ನಾವು ಒದಗಿಸಿಕೊಳ್ಳುತ್ತೇವೆ. ನಮ್ಮೊಟ್ಟಿಗೆ ಸಮಾನ ಮನಸ್ಕರ ಪ್ರಕೃತಿ ಸಂರಕ್ಷಣಾ ವೇದಿಕೆ ಸದಸ್ಯರ ಸಹಕಾರ ತುಂಬಾ ಚೆನ್ನಾಗಿದೆ. ಅವರಿಂದ ಜಿಲ್ಲೆಯ ಸಾಕಷ್ಟು ಶಾಲೆಗಳು ಪರಿಚಯವಾಗುತ್ತಿವೆ. ಅವರು ಪರಿಸರ ಗಿಡಮರ ಬೆಳೆಸಲು ವಹಿಸಿರುವ ಆಸಕ್ತಿ ನಮಗೂ ಇಷ್ಟವಾಗಿದೆ ಎಂದು ಹೇಳಿದರು.
ಹೇಳಿದ್ರು, ನನ್ಗೆ ಹೌದು, ನಾನು ಇವತ್ತು ಈ ಸ್ಥಾನದಲ್ಲಿ ಇರೋದಕ್ಕೆ ಕಾರಣ ನನ್ನ ನನ್ನ ಹಸ್ಬೆಂಡೇ ಮತ್ತು ನನ್ನ ಸದಸ್ಯರುಗಳು. ಒಂದು ಏನಂದರೆ, ನನಗೆ ಈ ಮನೋಭಾವ ಬಂದಿದ್ದೆ ನನ್ನ ಗಂಡನಿಂದ. ಅವರು ಇನ್ನೇನು ಎರಡು ದಿನದಲ್ಲಿ ತೀರ್ಕೊತಾರೆ. ಆ ತೀರ್ಕೊಳೋದಿಂದಲೇ ಹಾಸ್ಪಿಟ್ಲಲ್ಲಿ ಇರ್ತಾರೆ. ನಾನು ನಿಮ್ಮನ್ನು ನೋಡ್ಕೊಬೇಕು, ನಾನು ಇಲ್ಲೇ ಇರ್ತೀನಿ ಅಂದರೆ, ನೀವು ಆಗಿರೋದು ಮೆಂಬರು ನನ್ನ ಜೊತೆ ಕಾವಲು ಕಾಯಕ್ಕಲ್ಲ, ಹೋಗಿ ಫಸ್ಟಲ್ಲಿ ಏನಿದೆ ಅದನ್ನು ನೀನು ಅದನ್ನು ಮುಗಿಸ್ಬಿಟ್ಟು ಆಮೇಲೆ ನನ್ನ ಹತ್ರ ಬಾ ಅಂತಂದರು. ನಂಗೆ ಅವಾಗಂದ್ರೆ ಏನು ಯಾರು ಇಲ್ವಾ, ನಾನು ಒಬ್ಬರೇ ನಾ ಮೆಂಬರ್ ಇರೋದು, ಇವತ್ತಲ್ವಾ ನಾಳೆ ಕೊಡೋಣ ಬಿಡಿ, ಏನು ಫಸ್ಟ್ ನಿಮ್ಮ ಆರೋಗ್ಯ ನನ್ಗೆ ಬೇಕು ಅಂದರೆ, ಇಲ್ಲ ಫಸ್ಟ್ ನೀನು ಅದನ್ನು ಮಾಡು, ಮಾಡ್ಬಿಟ್ಟು ಬಂದರೆ ಅವಾಗ ನೀನು. ಅವ್ರು ತುಂಬಾ ಅಂತ ಆ ಗುಣ ಕಲ್ತಿದ್ದೆ ನಾನು ಅವರಿಂದ.
ನಂದಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮಾಲಿನಿ ಶ್ರೀನಿವಾಸ್ ಮಾತನಾಡಿ, ಸಾಧನೆ ಮಾಡಲು ಮಾರ್ಗದರ್ಶನ ಅಗತ್ಯ. ಇಂದಿನ ಕಾರ್ಯಕ್ರಮದಲ್ಲಿ ಹಲವಾರು ಗಣ್ಯರು ನಿಮಗೆ ಮಾರ್ಗದರ್ಶನ ನೀಡಲು ಬಂದಿದ್ದು, ನಿಮ್ಮ ಉಜ್ವಲ ಭವಿಷ್ಯಕ್ಕೆ ಶ್ರಮ ವಹಿಸಿ, ಗುರು ಹಿರಿಯರನ್ನ ಗೌರವಿಸಿ, ದುಶ್ಚಟಗಳಿಗೆ ಬಲಿಯಾಗಬೇಡಿ, ಓದಿನ ಕಡೆ ಹೆಚ್ಚು ಗಮನ ಹರಿಸಿ, ಉನ್ನತ ಶಿಕ್ಷಣ ಪಡೆಯಿರಿ, ಉತ್ತಮ ಸ್ಥಾನವನ್ನು ಅಲಂಕರಿಸಿ, ಆಗ ಮಾತ್ರ ಸಮಾಜದಲ್ಲಿ ಗೌರವ ಪಡೆಯುತ್ತೀರಿ ಎಂದ ಅವರು, ತಂತ್ರಜ್ಞಾನದ ಈ ದಿನಗಳಲ್ಲಿ ಮಕ್ಕಳು ಸಾಮಾಜಿಕ ಜಾಲತಾಣಗಳ ವೀಕ್ಷಣೆ ಕಡಿಮೆ ಮಾಡಬೇಕು. ಕೇವಲ ಜ್ಞಾನ ಪಡೆಯಲು ಮಿತಿಯಾಗಿ ಬಳಕೆ ಮಾಡಿಕೊಳ್ಳಬೇಕು. ತಂದೆ ತಾಯಿಯ ಕನಸನ್ನ ನನಸು ಮಾಡಲು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದ ಕಡೆ ಹೆಚ್ಚಿನ ಗಮನ ಹರಿಸಬೇಕು. ನಿಮ್ಮ ಜವಾಬ್ದಾರಿಯನ್ನ ಸಮರ್ಥವಾಗಿ ನಿಭಾಯಿಸಬೇಕೆಂದು ಇದೇ ಸಂದರ್ಭದಲ್ಲಿ ಮಾಲಿನಿಯವರ ದಿವಂಗತ ಪತಿ ಕೆಲಸದ ನಿಷ್ಠೆ ಬಗ್ಗೆ ಹೇಳಿಕೊಂಡಿದ್ದ ಮಾತು ನೆನೆದು ಅವರ ಕೆಲಸದ ಮೇಲೆ ಕಾಳಜಿ ಬಹಳಷ್ಟ ಇತ್ತು. ಅವರು ಅನಾರೋಗ್ಯಕ್ಕೆ ಒಳಗಾಗಿದ್ದ ಸಂದರ್ಭದಲ್ಲಿ ಕೂಡ ಜನರ ಕೆಲಸದಲ್ಲಿ ಯಾವತ್ತೂ ರೀತಿಯ ಸುಸ್ತಿ ಮಾಡಬಾರದು, ಜವಾಬ್ದಾರಿಯನ್ನ ಸಮರ್ಥವಾಗಿ ನಿಭಾಯಿಸಲು ಹೇಳುತ್ತಿದ್ದರು. ನಾನು ಎಂದಿಗೂ ಅವರು ತೋರಿಸಿದ ದಾರಿಯಲ್ಲಿ ನಡೆದು ಜನರ ಕೆಲಸ ದೇವರ ಕೆಲಸ ಎಂಬ ಭಾವನೆಯೊಂದಿಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತಿದ್ದೇನೆ ಎಂದು ಹೇಳಿದರು.
ಇಲ್ಲಿ ಬಂದು ತುಂಬಾ ಖುಷಿಯಾಗಿದೆ. ನಮ್ಮ ಈ ಡೆವಲಪ್ಮೆಂಟ್ ಇನಿಷಿಯೇಟಿವ್ ನಲ್ಲಿ ಭಾಗಿಯಾಗಲಿಕ್ಕೆ ನಮಗೆ ತುಂಬಾ ಖುಷಿ ಆಗ್ತಿದೆ. Thank you.
ಇದೇ ಸಂದರ್ಭದಲ್ಲಿ ವೇದಿಕೆಯಲ್ಲಿ ಇಪ್ಪತ್ತು ವರ್ಷಗಳಿಂದ ಸುಲ್ತಾನ್ ಪೇಟೆಯಲ್ಲಿ ಶ್ರೀ ಸಾಯಿ ದ್ವಾರಕಮಯಿ ವೃದ್ಧಾಶ್ರಮ ನಡೆಸುತ್ತಿರುವ ವ್ಯವಸ್ಥಾಪಕ ಜಿ ಮುರಳಿಯವರನ್ನ ಸನ್ಮಾನಿಸಲಾಯಿತು. ನಂದಿ ಗ್ರಾಮ ಪಂಚಾಯಿತಿ ಗ್ರಂಥಾಲಯ ಹಾಗೂ ನಂದಿ ಸರ್ಕಾರಿ ಪ್ರೌಢಶಾಲೆಗಳಿಗೆ ಹತ್ತು ಕಂಪ್ಯೂಟರ್ಗಳನ್ನು ವಿತರಿಸಲಾಯಿತು. ಇದೇ ವೇಳೆ ಶಾಲಾ ಆವರಣದಲ್ಲಿ ಹತ್ತು ಗಿಡ ನೆಟ್ಟು ಪರಿಸರ ರಕ್ಷಣೆ ಜಾಗೃತಿ ಮೂಡಿಸಲಾಯಿತು. ಗೌತಮ್ ಬುದ್ಧ ಫೌಂಡೇಶನ್ ವತಿಯಿಂದ ವಕೀಲ ಗಂಗರಾಜು ವಿದ್ಯಾರ್ಥಿಗಳಿಗೆಲ್ಲ ಸಂವಿಧಾನ ಓದು ಪುಸ್ತಕ ವಿತರಿಸಲಾಯಿತು. ವೇದಿಕೆಯಲ್ಲಿ ಸಮಾನ ಮನಸ್ಕರ ಪ್ರಕೃತಿ ಸಂರಕ್ಷಣಾ ವೇದಿಕೆ ಗೌರವಾಧ್ಯಕ್ಷ ಹೋಟೆಲ್ ರಾಮಣ್ಣ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಮಲ್ಲಪ್ಪ, ಪಿಡಿಒ ರವಿಕುಮಾರ್, ಸಿ ಪ್ರಕಾಶ್, ಮುಖ್ಯೋಪಾಧ್ಯಾಯಿನಿ ಎಸ್ ಮೀರಾ, ವಕೀಲ್ ಅಭಿಲಾಷ್, ನಂದಿ ಕಸ್ಟರ್ ಸಂಪನ್ಮೂಲ ವ್ಯಕ್ತಿ ನಾರಾಯಣಸ್ವಾಮಿ, ಗುಂಪು ಮರದ ಆನಂದ್ ಸೇರಿದಂತೆ ಮುಂತಾದವರು ಹಾಜರಿದ್ದರು.
Sono Visions Aetas Technical Service Private Limited ವತಿಯಿಂದ ಈಗ ಸರ್ಕಾರಿ
ಈ ಸನ್ಮಾನವನ್ನು ಸ್ವೀಕರಿಸಿದಂಥ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಇನ್ನೊಂದ್ಸಾರಿ ಜೋರ್ ಚಪ್ಪಾಳೆ ಎಲ್ಲರೂ.
ಹಾಕಿದ್ದೀನಿ ಅಣ್ಣ, ನೀಟಾಗಿ ಐತೆ, ಸಕ್ಕತ್ತಾಗಿ.
ನೀವು ಆ, ಸುಮಾರು ಆರು ಸಾವಿರ ಜನರ ಜೀವಗಳನ್ನ ಉಳಿಸಿದ್ದೀರಿ. ಅದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ. ಒಂದೇ ದಿವಸದಲ್ಲಿ ಯಾರಾದರೂ ಆರು ಸಾವಿರ ಜನ ಜೀವಗಳನ್ನ ಉಳಿಸಿದ್ರೆ ನೀವು. ಅದೇ ನಿಟ್ಟಿನಲ್ಲಿ ಇವತ್ತು ಐನೂರಿಂದ ಸಾವಿರ ಜನ ವೃದ್ಧರಿಗೆ ಜೀವನವನ್ನು ಕೊಟ್ಟಿರ್ತಕ್ಕಂಥ ಕೂಡ ಬಂದು ಅವರಿಗೆ ಸನ್ಮಾನವನ್ನು ಸ್ವೀಕರಿಸಬೇಕು, ಅವರು ನಡೆಸ್ಕೊಡ್ಬೇಕು ಅಂತೇಳಿ ವಿನಂತಿ ಮಾಡ್ಕೊಳ್ತಾ ಇದ್ದಾರೆ. ಮಾನ್ಯನೇ ಮೇಡಮ್ ಅವರು, ಮಲ್ಲಪ್ಪ ಅವರು, ರಮೇಶ್ ಅಣ್ಣ ಅವರು, ಮತ್ತೆ ನಮ್ಮ ಮೀರಾ ಮೇಡಮು ಮತ್ತು ಗುಂಪು ಮರದ ಆನಂದ್ ಅವರು ಮುಂದೆ ಬರಬೇಕು. ಪ್ರಕಾಶ್ ಅಣ್ಣ, ನೀವೆಲ್ಲ ಕೂಡ ಸೇರ್ಕೊಂಡು ಅದನ್ನ ನಡೆಸ್ಕೊಡ್ಬೇಕು. ಗೋವರ್ಧನ್, ಮೇಲೆ ಬನ್ನಿ. ಇದು ನಮಗೊಂದು ತುಂಬಾ ಖುಷಿ ಆಗ್ತಾ ಇದೆ ಸರ್ ಇವತ್ತು.